ವರದಿಗಾರರು ನಿಂಗಣ್ಣ ಜಡಿ, ವಡಗೇರಾ. ವಿಜ್ಞಾನ ಲೋಕದ ಅನರ್ಗ್ಯ ರತ್ನ ಸಿ ವಿ ರಾಮನ್ ಮಹಮ್ಮದ್ ರಫಿ ಅಭಿಮತ. ವಡಗೇರಾ ಸಿ ವಿ ರಾಮನ್ ವಿಜ್ಞಾನ ಲೋಕದ ಪಿತಾಮಹ, ವಿಜ್ಞಾನ ಕ್ಷೇತ್ರದಲ್ಲಿ ಭಾರತದ ಕೀರ್ತಿ ಹೆಚ್ಚಿಸಿದ ಮಹಾನ್ ವ್ಯಕ್ತಿ ಎಂದು ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ಮಹಮ್ಮದ್ ರಫಿ ತಾವರಗೇರಾ ಹೇಳಿದರು. ಅಗಸ್ತ್ಯ ಇಂಟರ್ನ್ಯಾಷನಲ್ ಫೌಂಡೇಶನ್ ಮತ್ತು ಸರಕಾರಿ ಪ್ರೌಢಶಾಲೆ ಬೆಂಡೆಬೆಂಬಳಿ ಸಂಯೋಗದಲ್ಲಿ ಹಮ್ಮಿಕೊಂಡಿದ್ದ ವಿಜ್ಞಾನ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಸಿ ವಿ ರಾಮನ್ ರವರು ಅತಿ ಚಿಕ್ಕ ವಯಸ್ಸಿನಲ್ಲಿ ವಿಜ್ಞಾನದ ಬಗ್ಗೆ ಹೆಚ್ಚಿನ ಅಧ್ಯಯನ ಮಾಡಿ ನಮ್ಮ ಭಾರತ ದೇಶಕ್ಕೆ ಹೆಚ್ಚಿನ ಕೀರ್ತಿ ತಂದಿದ್ದಾರೆ. ನಮ್ಮ ವಿದ್ಯಾರ್ಥಿಗಳು ಕೂಡ ಉತ್ತಮವಾದ ಅಧ್ಯಯನ ಮಾಡುವ ಮೂಲಕ ಅವರಂತೆ ತಾವುಗಳು ಕೂಡ ಹೆಸರು ಮಾಡುವಂತೆ ಹಾರೈಸಿದರು. ಈ ಸಮಯದಲ್ಲಿ ಶಾಲೆಯಲ್ಲಿ ಮಕ್ಕಳಿಗಾಗಿ ಜ್ಞಾನ ವಿಷಯದ ಕುರಿತು ಉಪನ್ಯಾಸ ಮತ್ತು ಸಂವಾದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಅಗಸ್ತ್ಯ ಫೌಂಡೇಶನ್ ಮಾರ್ಗದರ್ಶಕರಾದ ಪರ್ವತ ರೆಡ್ಡಿ ಗೌಡ ಬೆಳ್ಳಿಕಟ್ಟಿ, ಶಿಕ್ಷಕರಾದ ಫ್ರೆಡ್ರಿಕ್ ಸ್ಮಿತ್, ಪಾರ್ವತಿ, ದಯಾನಂದ್, ಸಿದ್ದರಾಮಪ್ಪ ಹಾಗೂ ವಿದ್ಯಾರ್ಥಿಗಳು ಇನ್ನಿತರ ಉಪಸ್ಥಿತರಿದ್ದರು.
ಎಲ್ಲ ಎಲ್ಲ ಎಲ್ಲ. ಏ ಶಿವರೆಡ್ಡಿ, ಶಿವರೆಡ್ಡಿ.
ವರ್ಣಚಕ್ರ ರೀ. ಇದನ್ನ ಕಂಡುಹಿಡಿದವರು ಸರ್ ಐನ್ಸ್ಟೈನ್. ಇವು ಏಳು ಬಣ್ಣಗಳು.
ಬಂದರು. ಎಲ್ಲ ಪ್ರಯೋಗಗಳನ್ನು ಮಾಡಿದ್ದೇನೆ, ಎಲ್ಲದರಲ್ಲೂ ಭಾಗವಹಿಸಿದ್ದೇನೆ.
ಫೌಂಡೇಶನ್ ಕಡೆಯಿಂದ ವಿದ್ಯಾರ್ಥಿಗಳು ಒಳ್ಳೆ ರೀತಿಯಿಂದ ಪ್ರಯೋಗವನ್ನು ಮಾಡಿದ್ದಾರೆ.